Nakare Aakare, ಯಾರಿಗೆ ಬೇಕು ಈ ದುಃಖ? ಲೇಖಕರು ಗಂಗಾವತಿ ಪ್ರಾಣೇಶ್. ಸಿನಿಮಾ ಎಂಬ ಬುದ್ಧಿ ಕಲಿಸುವ ಶಿಕ್ಷಕ. ಹೈದರಾಬಾದ್ ಉತ್ತರ ಕರ್ನಾಟಕದ ಬಹುತೇಕ ಹರೆಯದ ಯುವಕರಿಗೆ ಸಿನಿಮಾ ನಟನಾಗಬೇಕು ಇಲ್ಲ ರಾಜಕೀಯ ನಾಯಕನಾಗಬೇಕೆಂಬ ಹುಚ್ಚು ಗುರಿ ಬಿಟ್ಟರೆ ಬೇರೆ ಗುರಿ, ಧ್ಯೇಯ, ಉದ್ದೇಶಗಳನ್ನು ನಾನು ಕಂಡಿಲ್ಲ. ಈ ಎರಡರ ಹುಚ್ಚಿನಲ್ಲಿ ಆಸ್ತಿ ಕಳೆದುಕೊಂಡವರಿದ್ದಾರೆ. ತಂದೆ ತಾಯಿ ಊರು ಮನೆ ಬಿಟ್ಟು ಬೆಂಗಳೂರಿನಲ್ಲಿ ಅಬ್ಬೇಪಾರಿಗಳಾಗಿ ಕಂಡವರನ್ನು ನೂರು ಐವತ್ತು ರೂಪಾಯಿ ಕೇಳುತ್ತಾ ಊರಿಗೆ ಬರಲು ಮುಖವಿಲ್ಲದೆ, ಬಂದರೂ ಬೆಲೆ ಇಲ್ಲದ್ದಕ್ಕೆ ಕೇರ್ ಆಫ್ ಮೆಜೆಸ್ಟಿಕ್ಕಾಗಿ ಕಾಲ ತಳ್ಳುತ್ತಿರುವ ಯುವಕರನ್ನು ನೋಡಿದಾಗ ಕನಿಕರದ ಜೊತೆ ನಾಲ್ಕು ಬಾರಿಸಿ ಬಿಡಲೆ ಎನ್ನುವಷ್ಟು ಆಕ್ರೋಶವೂ ಬರುತ್ತದೆ. ನಾನಿರುವ ಗಾಂಧಿನಗರದ ಜನಾರ್ದನ ಲಾಡ್ಜಿನ ಸಮೀಪ ಒಂದು ಪಾರ್ಕ್ ಇದೆ. ಅಲ್ಲಿನ ಕಲ್ಲು ಬೆಂಚುಗಳ ಮೇಲೆ ಹೊಲಸು ಬ್ಯಾಗ್ ತಲೆಗಿಟ್ಟುಕೊಂಡು ಮಾಸಲು ಬಟ್ಟೆಯಲ್ಲಿ ಉದ್ದಕ್ಕೆ ಮಲಗಿದ್ದ ವ್ಯಕ್ತಿಗಳನ್ನು ಅದು ಹಗಲು ಹೊತ್ತಿನಲ್ಲಿ ನೋಡಿದೆನೆಂದರೆ ಹಂಡ್ರೆಡ್ ಪರ್ಸೆಂಟ್ ಅವನು ಮಾಜಿ ಕನ್ನಡ ಸಿನಿಮಾ ನಟ ಇಲ್ಲವೇ ಭಾವಿ ನಟನಾಗುವ ಹಗಲುಗನಸು ಕಾಣುತ್ತಿರುವ ನಮ್ಮ ಉತ್ತರ ಕರ್ನಾಟಕದ ಯುವಕನೇ ಎಂಬುದು ಖಾತ್ರಿಯಾಗಿ, ಮಾತನಾಡಿಸಿದರೆ ಕಾಲಿಗೆ ಬೀಳುವುದು ಅಳುವುದು ಮಾಡುತ್ತಾನೆಂಬುದು ನೆನಪಾಗಿ ನನ್ನದೇ ನೂರು ರೂಪಾಯಿ ಕೈ ಬಿಡುತ್ತದೆ ಎಂಬುದು ಖಾತ್ರಿಯಾಗಿ ಸುಮ್ಮನೆ ಹೋಗಿಬಿಡುತ್ತೇನೆ. ನಿರ್ದಯವಂತಿಕೆಯಿಂದಲ್ಲ, ಹಿಂದಿನ ಅನುಭವಗಳ ನೆನಪಿನಿಂದ. ಸಿನಿಮಾ ನಟ ಗಣೇಶ್, ಯಶ್, ಜಗ್ಗೇಶ, ಉಪೇಂದ್ರರ ಜೀವನಕಥೆ ಕೇಳಿ ಟಿವಿಯನ್ನು ನೋಡಿ ಮೆಜೆಸ್ಟಿಕ್ನಲ್ಲಿ ಮಲಗಿ ಪೊಲೀಸರಿಂದ ಬೈಸಿಕೊಂಡರೆ ಸೂಪರ್ ಸ್ಟಾರ್ ಆಗ್ತೀವಿ ಎಂದು ನಂಬಿರುವ ಬಹಳಷ್ಟು ಯುವಕರು ಬೇಕೆಂದೇ ಕಷ್ಟಗಳನ್ನು ಮೈಮೇಲೆ ಎಳೆದುಕೊಳ್ಳುತ್ತಾರೆ. ಇದೇ ಮೆಜೆಸ್ಟಿಕ್ನಲ್ಲಿ ನನ್ನ ಫಿಲಂ ಶೂಟಿಂಗ್ ಆಗುತ್ತೆ ನೋಡ್ತೀರಿ ಸಾರ್, ನನಗೆ ಬೀಳೋ ಕನಸುಗಳು ಯಾವಾಗಲೂ ನಿಜ ಆಗಿವೆ ಸಾರ್ ಎಂದು ಹೇಳಿದ್ದು ಕೇಳಿದಾಗ ಕನಿಕರದಿಂದ ನಕ್ಕಿದ್ದೇನೆ. ಪ್ಯಾಂಟು, ಶರ್ಟು, ಅದರ ಮೇಲೆ ಜಾಕೀಟು, ಸ್ಪೈಕ್ ಮಾಡಿದ ಕೂದಲು, ಕೆಳಗೆ ಹೆಬ್ಬುಲಿ ಚಿತ್ರದ ಕಟಿಂಗ್, ಬ್ಯಾಗಿನಲ್ಲಿ ಮುದ್ದೆಯಾಗಿ ಹೊಲಸು ಮೆತ್ತಿದ ಚಿತ್ರನಟರೊಂದಿಗೆ ಅವರು ಹಂಪೆಗೋ ಹುಬ್ಬಳ್ಳಿಗೋ ಬಂದಾಗ ಹೆಗಲ ಮೇಲೆ ಕೈ ಹಾಕಿಸಿಕೊಂಡು ತೆಗೆಸಿದ ಫೋಟೋಗಳನ್ನು ತೋರಿ ಬೆಂಗಳೂರಿಗೆ ಬಾ ಎಂದು ಕರೆದಿದ್ದರು, ಅದಕ್ಕೆ ಬಂದಿದ್ದೇನೆ ಸಾರ್ ಎಂಬ ಅವರ ಮಾತು ಕೇಳಿದಾಗ ಇವರಿಗೆ ಹೇಗೆ ಹೇಳಲಿ, ಪ್ರೋತ್ಸಾಹಿಸಲೇ ಬೈಯಲೇ ಎಂಬುದು ತಿಳಿಯದೆ ಪೆಚ್ಚಾಗಿ ನಿಲ್ಲುತ್ತೇನೆ. ಹಳೆಯ ಹಿರಿಯ ನಟರುಗಳೇ, ನೂರು ಇನ್ನೂರು ಸಿನಿಮಾಗಳಲ್ಲಿ ಪಾತ್ರ ಮಾಡಿದ ನಟರುಗಳೇ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆಯಿಲ್ಲದೆ ಶೀಟ್ ಮನೆಯಲ್ಲಿ ದೇವಸ್ಥಾನದ ಪ್ರಾಂಗಣಗಳಲ್ಲಿ ವಾಸಿಸುತ್ತಿರುವಾಗ ಈ ಯುವಕ ವಾಸ್ತವದ ಅರಿವಿಲ್ಲದೆ ಅಲೆಯುತ್ತಿದ್ದಾನಲ್ಲ ಎನಿಸಿ ಖೇದಗೊಳ್ಳುತ್ತೇನೆ.
ನಟನೆಯ ಅನುಭವವಿದೆಯೇ? ಪಡೆದಿದ್ದೀಯಾ? ನೀನಾಸಂ, ರಂಗಾಯಣ, ಮಂಡ್ಯ ರಮೇಶರ ತರಬೇತಿ ಕೇಂದ್ರ ಗೊತ್ತಿದೆಯಾ? ಹೋಗ್ಲಿ, ಊರಲ್ಲಿ ಯಾವಾಗಾದರೂ ನಾಟಕಗಳನ್ನು ಆಡಿದ್ದೀಯಾ ಎಂದರೆ ಊಹು, ಏನೂ ಗೊತ್ತಿಲ್ಲ, ಆದರೆ ಆಕ್ಟಿಂಗ್ ಗೊತ್ತು ಸಾರ್ ಎನ್ನುತ್ತಾನೆ. ಹಾಗೆಂದು ಉಪೇಂದ್ರನ, ಸಾಯಿಕುಮಾರ್ನ ಯಾವುದೋ ಸಿನಿಮಾದ ಡೈಲಾಗ್ ಅನುಕರಣೆ, ಸಾಧು ಕೋಕಿಲಾನ ಆಕ್ಟಿಂಗ್ ಮಿಮಿಕ್ರಿ ಮಾಡಿ ತೋರಿಸುತ್ತಾನೆ. ಅದು ಎಲ್ಲಿ ನಿಂತಿರುತ್ತೇವೆಯೋ ಅಲ್ಲಿಯೇ, ರಸ್ತೆ ಮಧ್ಯದಲ್ಲಿಯೇ ಕೆಟ್ಟದಾಗಿ ಅಭಿನಯಿಸಿ ತೋರಿಸುತ್ತಾನೆ. ಹಿಂದಿನಿಂದ ಯಾವುದಾದರೂ ವಾಹನ ಬಂದು ನಮ್ಮನ್ನು ಗುದ್ದಿ ಸಾಯಿಸಿ ಬಿಡಬಾರದೆ ಎನ್ನುವಷ್ಟು ಜಿಗುಪ್ಸೆ ಬಂದು ಬಿಡುತ್ತದೆ. ಹಿರಿಯ ನಟರಾದ ನಾಲ್ಕು ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ಸದಾಶಿವ ಬ್ರಹ್ಮಾರವರು ನಮ್ಮ ಲಾಡ್ಜ್ನಲ್ಲೇ ಖಾಯಂ ವಾಸವಿದ್ದು ಹೋಗುತ್ತಾ ಬರುತ್ತಾ ಮಾತಿಗೆ ಸಿಗುತ್ತಾರೆ. ತುಂಬಾ ಸಿನಿಮಾ ಮಾಡಿದ್ದೀರಿ, ಈ ಸಿನಿಮಾ ಕಲೆಯ ಬಗ್ಗೆ ಏನೆನಿಸುತ್ತದೆ ಎಂದು ಕೇಳಿದಾಗೊಮ್ಮೆ, ಕಲಾಸೇವೆ ಮಣ್ಣಾಂಗಟ್ಟಿ ಏನೂ ಇಲ್ಲ, ಹೊಟ್ಟೆ ತಿಪ್ಪಲಕ್ಕೆ ದುಡೀತೀವಷ್ಟೇ, ಮನೆ ಕಟ್ಟೋರು ಕಲ್ಲು ಮಣ್ಣು ಹೊತ್ತ ಹಾಗೆ ನಾನೂ ಕೆಲವು ಪಾತ್ರ ಮಾಡ್ತೀನಿ ಎಂದು ನೀರಸ ಪ್ರತಿಕ್ರಿಯೆ ವ್ಯಕ್ತಪಡಿಸುತ್ತಿದ್ದರು. ಒಂದು ಸಣ್ಣ ಸಿಂಗಲ್ ರೂಮಿನಲ್ಲಿ ವರ್ಷಗಳಿಂದ ಏಕಾಂಗಿಯಾಗಿರುವ ಇವರನ್ನು ನಮ್ಮ ಸಿನಿಮಾ ಹುಚ್ಚಿನ ಯುವಕರಿಗೆ ಕರೆತಂದು ತೋರಿಸಿದ್ದೇನೆ, ಅವರ ಬುದ್ಧಿವಾದ ಹೇಳಿಸಿದ್ದೇನೆ. ಆದರೂ ತಾವೇ ಸುಟ್ಟುಕೊಳ್ಳುವವರೆಗೂ ಬೆಂಕಿಯ ತೀಕ್ಷ್ಣತೆ ತಿಳಿಯುವುದಿಲ್ಲ. ಹಾಗೆಯೇ ಈ ಸಿನಿಮಾದ ಕಿಚ್ಚು ಎನಿಸಿ ಸುಮ್ಮನಾಗಿದ್ದೇನೆ. ನಮ್ಮ ಊರಿನ ಉಳ್ಳಾಗಡ್ಡಿ ಮೆಣಸಿನಕಾಯಿ ವ್ಯಾಪಾರಿ ಈಶಪ್ಪನ ಚಂದ್ರಣ್ಣ ಎಂಬ ಮಗನಿಗೆ ಈ ಸಿನಿಮಾ ಹುಚ್ಚು ಹತ್ತಿ ಬೆಂಗಳೂರಿಗೆ ಬಂದ. ತಾನೇ ಕಥೆ ಬರೆದಿದ್ದ, ತನ್ನನ್ನೇ ಹೀರೋ ಎಂದು ಕಲ್ಪಿಸಿಕೊಂಡು ಬರೆದ ಕಥೆ ಅದು. ಊರಿನ ಟೆಂಟ್ನಲ್ಲಿ ಉಳ್ಳಾಗಡ್ಡೆಯರ ಮಗ ಎಂಬ ಗೌರವದಿಂದ ಸ್ಪೆಷಲ್ ಚೇರ್ ಮನೆಯಿಂದ ಆಳಿನ ಕೈಯಲ್ಲಿ ಹೊರಿಸಿಕೊಂಡು ಬಂದು ಥಿಯೇಟರ್ನಲ್ಲಿ ಹಾಕಿಸಿಕೊಂಡು ಸಿಗರೇಟು ಸೇದುತ್ತಾ ಸ್ಪೆಷಲ್ ಟೀ ಕುಡಿಯುತ್ತಾ ಸಿನಿಮಾ ನೋಡಿದ್ದು ಬಿಟ್ರೆ ಸಿನಿಮಾದ ಬಗ್ಗೆ ಗೊತ್ತೇ ಇಲ್ಲ. ಹೀರೋಯಿನ್ ಜೊತೆ ಡ್ಯುಯೆಟ್ ಸಾಂಗ್ ತಾನೇ ಬರೆದಿದ್ದ ಕಟಗರೊಟ್ಟಿ ಖಾರ ಪೂಡಿ ಎಣ್ಣಿ ಹಸಿ.
Sample complete. Ready to continue?